ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು ತಿಂಗಳಿಂದ ನಮ್ಮ ತೋಟಕ್ಕೆ ನಾವು ಕಪ್ಪು ತಲೆ ಹುಳು ನಿಯಂತ್ರಣಕ್ಕೆ ಅಂತ ಪರೋಪ ಜೀವಿಗಳನ್ನ ಬಿಟ್ಟಿದ್ವಿ. ಆ ವಿಚಾರವಾಗಿ ಇವತ್ತು ಕುಣಿಗಲ್ ತೆಂಗು ಉತ್ಪಾದಕರ ಕಂಪನಿ ಸಹಯೋಗದೊಂದಿಗೆ ಕುಣಿಗಲ್ ತೆಂಗು ಬೋರ್ಡಿಂದ ಕೆಲವು ವಿಜ್ಞಾನಿಗಳನ್ನ ಕರೆಸಿದ್ದಾರೆ. ಅವರು ಪರಿಶೀಲನೆ ಮಾಡಿದ್ದಾರೆ. ಯಾವ ರೀತಿ ಏನು ಅಂತ ನಾವು ಕೇಳ್ತಾ ಹೋಗೋಣ. ಹೇಳಿರಿ ಇನ್ನೊಂಚೂರು ಕಟ್ಟಾದ್ರೂ ಪರವಾಗಿಲ್ಲ ಬಿಡಿ ಇಲ್ಲಿ.
இது இது இது
ನೀವು ಫಂಗಸ್
இல்லை.
ಮೋಲ್ಡ್
ம்.
ಇದು
ಆಯ್ತಾನೆ ಅಂದರೆ ಡೆತ್ ಇದೆಯಾ?
ಮತ್ತು ಅದರ ಲೈಫ್ ಟೈಮು ಈಗ ಹೋಗುತ್ತೆ ಎಷ್ಟು ಅಲ್ಲ, ಇಪ್ಪ ಬಿಟ್ಟೇಕನ್ನದು 26th.
14 ಡೇಸ್ ಹಿಡಿದು. 26th ഒരു 14.
ಆಲ್ರೆಡಿ 12 ಡೇಸ್ ಆಯ್ತು, ಇನ್ನು 2 ದಿನ ಅದೆಲ್ಲ ಸತ್ತೋಗ್ಬಿಡುತ್ತೆ ಮತ್ತೆ ಇವಾಗ.
ಅಲ್ಲ, ಅದು ತಿರ್ಗಾ ಡೆವಲಪ್ಮೆಂಟ್ ಆಗುತ್ತೆ ಅಂದ್ರೆ ಅವರು.
ಹಾಂ, ಆಗುತ್ತೆ.
ಹಾಂ, ಅದು ಡೆವಲಪ್ ಆಗುತ್ತೆ.
ಹಾಂ ಹಾಂ ಹಾಂ
ಫಸ್ಟ್ ರೌಂಡ್ ಹೋಗ್ಬಿಡುತ್ತೆ. ಇವಾಗ ಇದರಲ್ಲಿ ಅದಕ್ಕೆ ಹುಳ ಆ್ಯಕ್ಚುಯಲ್ ಹುಳ ಇದೆಲ್ಲ
ಈ ಹುಳ ಇರಿಂದ ಆಗುತ್ತೆ.
ಹ್ಞೂ ಹ್ಞೂ
ಕೋಕೋನಟ್ ಅದು, ಅದರಲ್ಲಿ ಇದು ಎಗ್ ಲೇ ಮಾಡುತ್ತೆ.
ಹಾಂ, ಅಂದರೆ ಬಿಳಿ ಚಿಟ್ಟೆ
ಹಾಂ, ಅದು ಮೇಲ್ಗಡೆ ಮೊಟ್ಟೆ ಹಾಕಿ, ಹಾಂ,
ಮೊಟ್ಟೆ ಇಡುತ್ತೆ.
ಇದು ಕನ್ಶೈತ್ അതിൻ്റെ ആണോ?
ಅದನ್ನೇ ಕೊಳ್ಳು.
ಹ್ಞೂ.
ഇല്ല നമ്മള്
ഞാനും അതാ വൈറ്റ് നോക്കിയേ, പക്ഷെ തോന്നുന്നില്ല.
ഇത് വേറെ എന്തോ ആണ്. ഇതെല്ലാം വൈറ്റ് ഫ്ലൈയുടെ ഇതാണ്.
ಅಲ್ಲ, ಇದೆಲ್ಲ ವೈಟ್ ಫ್ಲೈ ತಾನೆ?
ಅದೆಲ್ಲ ವೈಟ್
ഇതെല്ലാം വൈറ്റ് ഫ്ലൈ.
ವೈಟ್ ಫ್ಲೈನೇ. ನನ್ನ ಕ್ವಶನ್ಸು, ಇದು ಡೆತ್ತಾ ಅಥವಾ ಲೈವಾ?
ಡೆತ್ತ ಅಲ್ಲೈವಾ?
ಹ್ಞೂ.
ಇಲ್ಲ.
அது பறக்கும், அதான் ஒன்றுமே மூமெண்ட் இல்லை.
ಹ್ಮ್.
ಇದು ಮುಂಚೆ ಇರೋದು, ಇವಾಗಲ್ಲ.
வேக்ஸுன்னு நினைக்கிறேன் அதோட இது.
ಜಸ್ಟ್ ಅದು ಕೋಟಿಂಗ್ ಇರುತ್ತಲ್ಲ, ಅದು ಮಾತ್ರ ಆಗಿದೆ.
ಹಾಂ, ಅಂದರೆ ಡೆತ್ ಆಗಿದೆ ಅಂತ ಹೇಳೋದು ನೀವು.
ಅದು ಏನು ಇಲ್ಲ ಇದರಲ್ಲಿ.
ಬಟ್ ಆ ಮಾರ್ಕ್ಸ್ ಇದೆ ಅಷ್ಟೇ.
ಮಾರ್ಕ್ಸ್ ಇದೆ ಅವಾಗ ಅಷ್ಟೇ.
ಅದಿದೆ.
ಅಂದರೆ ಕಂಟ್ರೋಲಿಂಗ್ ಬರ್ತಾ ಇದೆ ಅನ್ಬೋದಾ ನಾವು?
ಹಂಗನ್ನೇ ಹೇಳ್ಬೋದು. ಹೆಂಗೆ ಯಾಕಂದರೆ
ಆಕ್ಚುಲಿ ಕ್ಯಾಟರ್ ಪಿಲ್ಲರ್க்கு ನಾನೇ ರಿಲೀಸ್ பண்ணேன். ಕ್ಯಾಟರ್ ಪಿಲ್ಲರ್ ಇಲ್ಲ ಇಲ್ಲ இதுக்குள்ள.
ಇದು ಇದರಲ್ಲಿ ಹುಳ ಇದೆಯಲ್ಲ, ಒಂದು ಬ್ಲ್ಯಾಕ್ ಕಲರ್ ಥರ,
ಹಾಂ
ಇದು அந்த ಪ್ಯೂಪಾ.
ಅದಕ್ಕೆ ಮಾತ್ರ
ಇದು ನೋಡಿ ಸರ್, ಇದು ಅಲೈವ್ ಇದೆ ನೋಡಿ.
ಹಾಂ
ಇದು ಲೈವ್ ಇದೆ. ವೈಟ್ ಫ್ಲೈಕ್ ಅಲ್ಲ, ಅದು ಬಿಟ್ಟಿರೋದು ವೈಟ್ ಫ್ಲೈಕ್ ಅಲ್ಲ.
ಇದು ಬೇರೆ ಹುಳ. ಗೋನಿಯೋಸಸ್ ಬಿಟ್ಟಿರೋದು ಕ್ಯಾಟರ್ ಪಿಲ್ಲರ್. ಕ್ಯಾಟರ್ ಪಿಲ್ಲರ್ ನಂಗೆ പറയും ಕನ್ನಡದಲ್ಲಿ. ಇದು ಲೈವ್ ಇದೆ. ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಅದೋಡ ಸ್ಟೇಜ್ தான்.
ಹ್ಞೂ.
ಲೈವ್ ಇರುವಂಥದ್ದು ಯಾವುದಾದ್ರು ಕಪ್ಪು ತಲೆ ಹುಳನ
ಹ್ಞೂ, ಇದು ವೈಟ್ ಫ್ಲೈ ಥರ.
ವೈಟ್ ಫ್ಲೈ.
ಇದು ವೈಟ್ ಫ್ಲೈ.
ಬಟ್
ಹಂಗಾದ್ರೆ ತಿಂದಿಲ್ವಾ ನಮ್ಮ ಹುಳ ಬಿಟ್ಟಿರೋದು?
ಅದು ಇದನ್ನೇ ತಿನ್ನಿಲ್ಲ, ಇದು
ಅದು ಇದಕ್ಕಲ್ಲ,
ಹಾಂ
ತಿನ್ನಲ್ಲ.
ಅದು ಬೇರೆ ಫೋಟೋ.
ಸ್ವಲ್ಪ ದೊಡ್ಡ ಸೈಜ್ ಹುಳ ಇದೆ ಕಪ್ತಲೆ, ಕಪ್ತಲೆ, ಅದಕ್ಕೆ ಆ ಹುಳ ಬಿಟ್ಟಿರೋದು.
ಹಾಂ, ಕಪ್ಪು ತಲೆ ಹುಳ. ಹಾಂ ಹಾಂ ಹಾಂ
ಅದು ಮಾತ್ರ ಅದರ ಮೇಲೇನೆ ಅದು ಎಗ್ ಲೇ ಮಾಡುತ್ತೆ.
ಹಾಂ. ಅಂದರೆ ಈಗ ಇದನ್ನೆಲ್ಲ ತಿನ್ನೋದು ಕಪ್ಪು ತಲೆ ಹುಳು.
ಇದೆಲ್ಲ ಕಪ್ತಲೆ. ಹಾಂ, ಇವಾಗ ಅದರಲ್ಲಿ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಅನ್ಕೊಂಡೆ ಬ್ರೌನ್ ಕಲರ್ ಆಗಿದೆಯಲ್ಲ ಆ ಟೈಮಲ್ಲಿ ತಿನ್ಬೋದು, I mean ಇರ್ಬೋದು ಅಂತ ನೆನ್ಸ್ಕೊಂಡೆ.
ಹ್ಞೂ
ಬಟ್ ಇಲ್ಲ, ಏನೂ ಇಲ್ಲ, ಎಲ್ಲ ಖಾಲಿ ಆಯಿತು. ಇದೆಲ್ಲ ಮುಂಚೆ ಇರೋದು, ಇವಾಗ ಏನೂ ಇಲ್ಲ, ಹೋಗಿತ್ತು.
ಹ್ಞೂ ಹ್ಞೂ. ಈಗ ಒಟ್ಟಾರೆ ನಾವು ಬಿಟ್ಟಿದ್ದು ಹುಳ ಸಕ್ಸಸ್ ಆಗಿದೆ ಅಲ್ವಾ?
ಹಾಂ, ಇನ್ನೂ ಒಂದ್ಸಲ ಒಂದು ರೌಂಡ್ ಹಾಕಿದರೆ ಟೋಟಲ್ ಹೋಗುತ್ತೆ.
ಕಪ್ಪು ತಲೆ ಹುಳನ ಹ್ಞೂ. ಅಂದರೆ ಈಗ ನಾವು ಮೇಲ್ಗಡೆ ಏನು ಕಾಣ್ತಾ ಇದೆ ನಮಗೆ, ಕೆಳಗಡೆ ಹಂತದ ಗರಿ ಹೋಗ್ಬಿಡುತ್ತೆ ಅಂದ್ರೆ ಅವರು.
ಹಾಂ,
ಅಂದರೆ ಯಾಕೆಂದರೆ ಅದರಲ್ಲಿ ಆಲ್ರೆಡಿ ತಿಂದಿರುತ್ತಲ್ಲ, ಹಾಗಾಗಿ ಹೋಗುತ್ತೆ. ನೆಕ್ಸ್ಟ್ ಗರಿಗಳು ನಿಮಗೆ ಸೇಫ್ ಆಗುತ್ತೆ ಅಂತ ಅಂದ್ರು ಅವರು.
இங்கே பாருடா,
ஆ எல்லாம் சூட்டி மோல்டு தான். எங்கே?
இது இது
ಹೇಳಿರಿ ಕೆಳಗಡೆ
அங்கே மேலே பார்த்தியா அந்த ஒரு பிளாக் கலரு
ஆ
ಡೌನ್ ಮಾಡಿ, ಡೌನ್ ಮಾಡಿ.
எது?
மேலே பாருங்க.
அதா?
இது பாரு, அம்மா சாரி,
அது சூட்டி மோல்டுக்கா.
மேலே இது
அதுவும் அப்படி தான் தெரியுது.
மோல்டு.
ஆ ஃப்ரெஷ்லாம் அதுவும் உங்களுக்கு ஃப்ரெஷ்ஷு தானே, ஃப்ரெஷ்ஷு மாதிரிலாம் தெரியலையே அது.
ಫ್ರೆಶ್ ಲೇಯರ್ ಕಾಣ್ತಾ ಇಲ್ಲ ಅನ್ಸುತ್ತಲ್ಲ.
ಹ್ಞೂ
ಇದೆಲ್ಲ ತಿಂದಿರೋದೇನೆ.
ಹ್ಞೂ
ಇದೇನಿದೆ ಈ ಪೋರ್ಷನ್ ಎಲ್ಲ ಕಪ್ಪು ತಲೆ ಹುಳು ತಿಂದಿರುವಂಥ ಭಾಗಗಳೇ ಇದು.
ಹಾಂ, ಅದು ತಿಂದಿದ್ರೆ
ನೆಕ್ಸ್ಟ್ ಡೆವಲಪ್ಮೆಂಟ್ ಆಗಿಲ್ಲ, ನೆಕ್ಸ್ಟು ಕಮ್ಮಿ ಆಗಿದೆ.
ಇಲ್ಲ, ಕಡಿಮೆ. ಹ್ಞೂ.
ಇದು ಇದು ಗೂಡು ಅದೇ ಅನ್ಸುತ್ತಲ್ಲ, ಕಪ್ಪು ತಲೆ ಹುಳು ಗೂಡೇನೆ ಇದು ಅನ್ಸುತ್ತಲ್ಲ.
ಹ್ಮ್, ಹೌದು ಹೌದು, ಗೊತ್ತಿಲ್ಲ ಇತ್ತು ಅದಲ್ಲ ಅನಿಸುತ್ತೆ ಸರ್.
ಹ್ಞೂ, ಅದು ಎಲೆ ಎಲ್ಲ ತಿಂದ್ಬಿಟ್ಟು ಬಂದು ಅಲ್ಲಿ ರೆಸ್ಟ್ ಮಾಡುತ್ತೆ.
എറുമ്പ രണ്ടും ഒരേ മാതിരി ഇരിക്കും.
ಇರುಂಬು ಮಾರಿ ಇದೆ, ಅದು ಗೋನಿಯೋಸಸ್ ಅಲ್ಲ,
പക്ഷെ പൊത്തിലുണ്ട് ഉറുമ്പല്ലേ.
ಉರುಂಬಾಣಿದು.
ನಾವು ಬಿಟ್ಟಂಥ ಹುಳುಗಳು ಕೆಲಸ ಮಾಡಿದೆ ಅನ್ನೋದು ದೃಢಪಡ್ತಾ ಇದೆ. ನೋಡಿ, ಇಲ್ಲೊಂದು ಗರಿ ಕಾಣ್ತಾ ಇದೆಯಲ್ಲ, ಇದು ಈ ಭಾಗ ಏನಿದೆ ಇದರೊಳಗಡೆ ಈ ಕಪ್ಪು ತಲೆ ಹುಳು ತಿಂದಿದ್ದ ಪರಿಣಾಮವಾಗಿ ಮತ್ತೆ ಅದು ಸುರುಳಿ ಕಟ್ಕೊಂಡು ಒಳಗಡೆ ಇರುತ್ತೆ. ಇದರೊಳಗಡೆ ಇರಬೇಕಾಗಿತ್ತು, ಈಗ ಇಲ್ಲ. ಅಂದರೆ ನೋಡಿ, ಅದು ಇದ್ದ ಜಾಗ ಇದು.
ಇದೇ ಜಾಗದಲ್ಲಿ ಅದು ಇರ್ತಾ ಇತ್ತು. ಬಟ್ ಅದನ್ನು ಈ ಒಂದು ಕೀಟ, ನಾವು ಬಿಟ್ಟಂಥ ಕೀಟ ತಿಂದಿದೆ. ಹಾಗಾಗಿ ಆ ಕಪ್ಪು ತಲೆ ಹುಳು ನಮ್ಮ ತೋಟದಲ್ಲಿ ನಿಯಂತ್ರಣಕ್ಕೆ ಬರ್ತಾ ಇದೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇವರು ನಮ್ಮ ತೆಂಗು ಬೋರ್ಡ್ ಕಳಿಸಿರುವಂಥ ವಿಜ್ಞಾನಿಗಳು. ನಮ್ಮ ತೋಟದಲ್ಲಿ ಏನು ಕಪ್ಪು ತಲೆ ಹುಳು ಮತ್ತು ಬಿಳಿ ನೊಣಗಳು ಕಾಟ ಇತ್ತು, ಅದನ್ನು ನಿಯಂತ್ರಣ ಮಾಡೋದಕ್ಕೆ ಅಂತ ಹೇಳಿ ನಾವು ಕೆಲವು ಹುಳುಗಳನ್ನ ಬಿಟ್ಟಿದ್ವಿ. ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಪರಿಚಯನ ಮಾಡಿಕೊಟ್ಟು ಮತ್ತು ಯಾವ ರೀತಿ ಆಗಿದೆ ಅನ್ನೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ, ತಮ್ಮ ಹೆಸರು ಹೇಳಿ.
ನಮಸ್ಕಾರ, ನನ್ನ ಹೆಸರು ಅನೀಶಾ. ಇವಾಗ ICAR work ಮಾಡ್ತೀವಿ, ರಿಸರ್ಚ್ ಮಾಡ್ತೀವಿ. ಇವಾಗ ನನ್ನ ವರ್ಕ್ ಗೋಣಿಯೋಸ ಸರಿ, ಇದು ಹುಳ ಬಿಟ್ಟಿದ್ದಾರೆ, ಅದರಲ್ಲಿ ನೋಡಬೇಕು. ಸೊ ಇದು ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಇಲ್ಲಿ ಬಿಟ್ಟಿದ್ದಾರೆ. ಸೊ ಇಲ್ಲಿ ಕೊಪ್ಪೆ ತಲೆ ಆ ಥರ insects ಏನು ಇದರಲ್ಲಿ ಇವಾಗ ಇಲ್ಲ.
ಡ್ಯಾಮೇಜ್ ಸಿಂಪ್ಟಮ್
ಬಟ್ ಇನ್ಫೆಸ್ಟೇಷನ್ ಜಾಸ್ತಿ ಇದೆ, ಈ ಥರ ಎಲ್ಲ ಬಂದಿದ್ದು. ಈ ಸಿಮ್ಟಮ್ ಇದೆ, ಬಟ್ ಇವಾಗ ಏನು ಫ್ರೆಶ್ ಏನು ಇದು ಇಲ್ಲ, ಕ್ರಾಸ್ನೂ
ಇದೆ, ಲಾರ್ವೆ ಇಲ್ಲ, ಫ್ರೆಶ್ ಇಲ್ಲ.
ಅಂದರೆ ಈಗ ಅವಾಯ್ಡ್ ಆಗಿದೆ ಅಂತ.
ಇಲ್ಲ, ಏನೂ ಇಲ್ಲ. ಸ್ವಲ್ಪ ಏನು ನೋಡೋಕ್ಕೆ ಏನೂ ಇಲ್ಲ.
ಇನ್ನೊಂದು ಸ್ಪ್ರೇ
ಇನ್ಫೆಸ್ಟೇಷನ್ ನೋಡೋದಕ್ಕೂ ಇದೆ, ಔಟ್ಸೈಡ್ಲಿಂದ ಇದೆ, ಬಟ್ ಒಳಗಡೆ ನೋಡ್ರೆ ಇಲ್ಲ, ಏನೂ ಇಲ್ಲ.
ಲಾರ್ವೆ ಇದು ಓಲ್ಡ್
ಯಾವುದು ಮೇಡಮ್ ಹುಳ ಬಿಟ್ಟಿದ್ದಂಥದ್ದು?
ಗೋನಿಯೋಸ್ ಪ್ಯಾರಾಸಿಟೈಡ್
ಇದು ಬಿಟ್ಟು ಗೋನಿಯೋಸಸ್ ನೆಫೆಂಡ್ರಸಸ್ ಅಂತ ಪ್ಯಾರಾಸಿಟಾಯ್ಡ್ ಅಂತ, ಅದು
ಕಪ್ಪು ತಲೆ ಹುಳು.
ಕಪ್ಪೆ ತಲೆ ಹುಳ ಮೇಲೆ ಎಗ್ ಲೇ ಮಾಡುತ್ತೆ.
ಕ್ಯಾಟರ್ಪಿಲ್ಲರ್
ಸೊ ಇವಾಗ ಅದು ಇವಾಗ ಏನೂ ಇಲ್ಲ ಅದು.
ವೈಟ್ ಫ್ಲೈ
ಮತ್ತು ಗೋನಿಯೋಸಸ್ ಬಿಟ್ಟಿರೋದು ಮೇಲ್ಗಡೆನೇ ಇರುತ್ತೆ, ಏನೋ ಶೇಕ್ ಮಾಡ್ತಾರಲ್ಲ ಅದನ್ನು ಇದನ್ನು ಇಲ್ಲ. ಎಷ್ಟು ಲ್ಯಾಂಡ್ಸ್ ನೋಡಿಬಿಟ್ಟು ಏನೂ ಇಲ್ಲ ಇವಾಗ, ನೋಡಬೇಕು ಇನ್ನೇನು.
ಓಕೆ ಸ್ನೇಹಿತರೆ, ಇದು ಇವರ ವಿಜ್ಞಾನಿಗಳ ಮಾತಾಗಿದೆ. ಯಾಕೆ ಅಂತ ಅಂದರೆ ಇಲ್ಲಿ ಯಾವುದೇ ಕೂಡ ಅಂದರೆ ಕಪ್ಪು ತಲೆಯ ಹುಳುಗಳ ಗುರುತು ಇಲ್ಲ, ತಿಂದು ಹೋಗಿರೋ ಅಂಥ ಗುರುತುಗಳಿದೆ. ಹೊಸ ತಿಂತಾ ಇರೋದು, ಮೊಟ್ಟೆ ಇಟ್ಟಿರೋದು ಅಥವಾ ಅವು ಬದುಕಿದವೆ ಎಂಬುದಕ್ಕೆ ಹಲವಾರು ಸಾಕ್ಷಿಗಳು ನಮಗೆ ಲಭ್ಯ ಆಗಿಲ್ಲ. ಹಾಗಾಗಿ ಇದು ಸಕ್ಸಸ್ ಆಗಿದೆ ಹುಳು ಬಿಟ್ಟಿರೋದು ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಕುಣಿಗಲ್ ತೆಂಗು ಉತ್ಪಾದಕರ ಕಂಪ್ನಿ, ಕುಣಿಗಲ್ ತೆಂಗು ಉತ್ಪಾದಕರ ಕಂಪನಿಯ ಜೊತೆಗೆ ನಮ್ಮ ತೆಂಗು ಬೋರ್ಡ್ ಅವ್ರಿಗೆ ಹಾಗೂ ಭಾರತ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸಲೇಬೇಕು. ಯಾಕೆ ಅಂತಂದರೆ ಒಂದು ಜೈವಿಕ ತಂತ್ರಜ್ಞಾನದ ಮುಖಾಂತರ ಕೀಟದಿಂದಲೇ ಕೀಟವನ್ನು ನಿಯಂತ್ರಣ ಮಾಡುವಂಥ ಒಂದು ಅದ್ಭುತವಾದ ಒಂದು ವ್ಯವಸ್ಥೆಯನ್ನು ಕಂಡಿಡಿದಂಥ ವಿಜ್ಞಾನಿಗಳಿಗೆ ಧನ್ಯವಾದಗಳು. ಯಾಕೆ ಅಂತ ಅಂದರೆ ನಾವು ರಾಸಾಯನಿಕವನ್ನು ಸಿಂಪಡಿಸಿ ನಮ್ಮ ತೋಟದ ಕಾಯಿಲೆಯನ್ನು ನಾವು ನಿಯಂತ್ರಣ ಮಾಡ್ತಾ ಇದ್ವಿ, ಆದರೆ ಜೈವಿಕ ವಿಧಾನದಿಂದಲೂ ಕೂಡ ನಿಯಂತ್ರಣ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗಿದೆ. ಈಗ ಬಿಳಿ ನೊಣಗಳು ಕೂಡ ಇಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮೇಡಮ್ ಒಂದು ನಿಮಿಷ, ಬಿಳಿ ನೊಣಗಳು ನಿಮ್ಮ ತೋಟದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಬಿಳಿ ನೊಣಗಳ ಪರಿಹಾರಕ್ಕೆ ವಿಜ್ಞಾನಿಗಳಿಂದ ಒಂದಿಷ್ಟು ಮಾಹಿತಿ ಪಡೆಯೋಣ. ಮೇಡಮ್, ಬಿಳಿ ನೊಣದ ನಿಯಂತ್ರಣಕ್ಕೆ ಏನು ಮಾಡ್ಬೋದು ನಾವು?
ಅದು ಎಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ ಅಂತ ಇದೆ, ಅದು ಜಸ್ಟ್ ಫೇಸ್ ಮಾಡಿದ್ರೆ ಅದು ಇದಕ್ಕೂ ಬರುತ್ತೆ, ಸ್ಟಿಕ್ಕಿನೆಸ್ಗೂ ಅದ್ರ ಮೇಲೆ ಬಿದ್ದುಬಿಡುತ್ತೆ ಅದು.
ಅಂದರೆ
எல்லோ கலருக்கு அட்ராக்ட் ஆகும்.
ಅದು ಯೆಲ್ಲೋ ಕಲರ್ಗೆ ಅದು ಅಟ್ರಾಕ್ಟ್ ಆಗುತ್ತೆ ಆ ಶೀಟ್.
ಶೀಟ್ಗಳನ್ನ ನಾವು ತೆಂಗಿನ ಮರದಲ್ಲಿ ಅಥವಾ ಗರಿಗಳಿಗೆ ನೇತು ಹಾಕುವಂಥದ್ದು.
ಹೌದು, ಅದು ಯೆಲ್ಲೋ ಕಲರ್, ಅದು yellow colour sheet trap, sticky trap ಥರ. ಅದು ಯೆಲ್ಲೋ ಕಲರ್ಗೆ ಅದು ಹಿಂಗೆ ಬರುತ್ತೆ.
ಓಕೆ, ಧನ್ಯವಾದಗಳು ಸ್ನೇಹಿತರೆ. ಕೇಳಿಸ್ಕೊಂಡ್ರಲ್ಲ, ನಿಮ್ಮ ತೋಟದಲ್ಲಿ ಬಿಳಿ ನೊಣಗಳ ಹಾವಳಿ ಜಾಸ್ತಿ ಇದ್ದರೆ ಎಲ್ಲೋ ಬಣ್ಣದ ಶೀಟು ಅದನ್ನು ನೀವು ಅಂಗಡಿಗಳಲ್ಲಿ ಕೇಳಿ ಕೊಡ್ತಾರೆ. ಅದನ್ನು ಅಲ್ಲಲ್ಲೇ ನೀವು ನೇತು ಹಾಕೋದ್ರಿಂದ ಅದು ಆ ಬಣ್ಣಕ್ಕೆ ಆಕರ್ಷಣೆಗೆ ಒಳಗಾಗಿ ಅವಾಯ್ಡ್ ಆಗುತ್ತೆ ಅಂತ ಹೇಳಿ, ಹಾಗಾಗಿ ನಾನು ಆ ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಂಧುಗಳೇ, ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನಮ್ಮ ಕಾರ್ಯದ ಬಗ್ಗೆ, ನಮ್ಮ ಕಂಪನಿಯ ಬಗ್ಗೆ ಮತ್ತು ತೆಂಗು ಬೋರ್ಡ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.